ದಮನಕಾರಿಯಾಗಿರುವಂಥ ಕಾನೂನು. ದ್ವೇಷ ಭಾಷಣ ಏನನ್ನುವಂಥ ವ್ಯಾಖ್ಯಾನ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದಾರೆ. ಹೀಗಾಗಿ ಯಾರನ್ನಾದರೂ ಯಾವಾಗ ಬೇಕಾದರೂ ಒಳಗೆ ಹಾಕುವಂಥ ಕಾನೂನಿದೆ. ವ್ಯಕ್ತಿಯ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹರಣ ಮಾಡುವಂಥ ಸಂವಿಧಾನ ವಿರೋಧವಾಗಿರುವಂಥದ್ದು ಇದು. ಎರಡನೇದಾಗಿ, ಕಾಂಗ್ರೆಸ್ ಸರ್ಕಾರ ಎಲ್ಲ ರಂಗದಲ್ಲೂ ವಿಫಲವಾಗಿದೆ. ಇವತ್ತು ಅಭಿವೃದ್ಧಿ ಸಂಪೂರ್ಣ ಸ್ಥಗಿತ ಆಗಿದೆ, ಶೂನ್ಯ ಆಗಿದೆ, ಆರ್ಥಿಕವಾಗಿ ದಿವಾಳಿಯಾಗಿದೆ ಮತ್ತು ಎಲ್ಲ ಆಫೀಸ್ನಿಂದ, ಹಳ್ಳಿಯಲ್ಲಿರುವಂಥ ಪಂಚಾಯತಿಯಿಂದ ಹಿಡಿದು ಬೆಂಗಳೂರಿನ ವಿಧಾನಸಭೆಯ ಮೂರನೇ ಮಹಡಿವರೆಗೂ ವ್ಯಾಪಕವಾಗಿ ಭ್ರಷ್ಟಾಚಾರ ಇದೆ. ಇದನ್ನು ಯಾರೂ ಕೂಡ ಪ್ರಶ್ನೆ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಕಾನೂನು ತಂದಿದ್ದಾರೆ. ಈಗಾಗಲೇ ಏನು BNS ಕಾನೂನು ಇದೆ, ಅದರಲ್ಲಿ ಈ ಥರ ಒಂದು ರೀತಿಯಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ, ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸುವಂಥ ಭಾಷಣಗಳು ಮಾಡಿದರೆ ಈಗಾಗಲೇ ಶಿಕ್ಷೆ ಮಾಡುವಂಥ ಕಾನೂನು ಇದೆ ಈಗಾಗಲೇ. ಮತ್ತು ವಿಶೇಷ ಕಾನೂನು ತರುವಂಥ ಅವಶ್ಯಕತೆ ಏನಿದೆ? ಈ ವಿಶೇಷ ಕಾನೂನಿನಲ್ಲಿ ಶಿಕ್ಷೆ 1 ವರ್ಷದಿಂದ 10 ವರ್ಷ, ಅಂದರೆ ನಾನ್ ಬೇಲೇಬಲ್ ಇದು ಸೆಕ್ಷನ್ ಇದು. ಅಂದರೆ ನೀವು ಏನಾದರೂ ಸಣ್ಣ ಪುಟ್ಟ ಮಾತಾಡಿದರೆ ನಿಮ್ಮನ್ನ ಒಳಗೆ ಹಾಕ್ಬೋದು, ನಿಮ್ಮ ಮೇಲೆ ಭಾಳ ಪ್ರೀತಿ ಇತ್ತಂದ್ರೆ 10 ವರ್ಷ ನಿಮ್ಮ ಒಳಗೆ ಹಾಕ್ಬೋದು. ಎಲ್ಲಾದರೂ ಉಂಟಾ? ಯಾವ ದೇಶದಲ್ಲೂ ಇಲ್ಲ. ಎಮರ್ಜೆನ್ಸಿಯಲ್ಲೂ ಕೂಡ ಹಿಂಗಿರಲಿಲ್ಲ. ಇದು ಅಘೋಷಿತ ಅಲ್ಲ, ಇದು ಘೋಷಿತವಾಗಿರುವಂಥ ಒಂದು ಎಮರ್ಜೆನ್ಸಿ ಕರ್ನಾಟಕದಲ್ಲಿ ಬರ್ತಾ ಇದೆ. ಇದರ ವಿರುದ್ಧ ಎಲ್ಲ ಸ್ತರಗಳಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಗವರ್ನರ್ಗೆ ಆಗಲೇ ನಾನು ಕೂಡ ಭೇಟಿಯಾಗ್ತೀನಿ. ಭೇಟಿಯಾಗಿ ಕಾನೂನಿನ ಅಲ್ಲಿರುವಂಥ ಸಂವಿಧಾನ ವಿರೋಧವಿರುವಂಥ ಅಂಶಗಳನ್ನು ಮನವರಿಕೆ ಮಾಡಿಕೊಡ್ತೇವೆ ಮತ್ತು ಅವಶ್ಯಕತೆ ಬಿದ್ದರೆ ಕಾನೂನು ಹೋರಾಟವನ್ನು ಮಾಡ್ತೀವಿ. ಇದರಲ್ಲಿ ಇದ್ದಿದ್ದಕ್ಕೆ ಮಾತಾಡಕತ್ತೀವಿ. ಅವ್ರು ಜನ ಆಯ್ಕೆ ಮಾಡಿ ಸರ್ಕಾರದಲ್ಲಿ ನೀವು ಕೂತ್ಕೊಂಡು ಜನರ ಸೇವೆ ಮಾಡಿರಿ ಅಂತ ಮಾಡಿದ್ದಾರೆ. ಹೀಗಾಗಿ ಕೇಳೋ ಹಕ್ಕು ನಮಗಿದೆ. ಅವ್ರ ಮನೆಯಲ್ಲಿದ್ದರೆ ಯಾರು ಕೇಳ್ತಿದ್ರು ಅವ್ರನ್ನ?
ಸರಿ, ದರ್ಶನ್ ಮತ್ತು ಸುದೀಪ್ ಫ್ಯಾನ್ಸ್ ನಡುವೆ ಕೂಡ ಈಗ ಟಾಕ್ ವಾರ್ ನಡೀತಾ ಇದೆ. ತಾವು ಕೂಡ ಸುದೀಪ್ ಅವರು ಒಂದು ಅಲ್ಲಲ್ಲ ಸರ್, ಆ ವಿಚಾರ ಅಲ್ಲ, ಅಲ್ಲಲ್ಲ ಸರ್, ಅಲ್ಲಲ್ಲ, ನೀವು ಕೇಳಿ ಆಮೇಲೆ
ಅದ್ರ ಬಗ್ಗೆ ನಾ ಕಮೆಂಟ್, ನೋ ಕಮೆಂಟ್ಸ್, ನೋ ಕಮೆಂಟ್ಸ್ ಅಂತ ಮುಗೀತಲ್ಲದ.
ಸರ್, 15 ಕಮಿಷನ್ನಿಂದ ಕೇಂದ್ರದಿಂದ ರಾಜ್ಯಕ್ಕೆ ಅನುದಾನ ಬರಬೇಕು.
ನೋ ಕಮೆಂಟ್ಸ್. ಇಲ್ಲ ಇಲ್ಲ ಅಲ್ಲಲ್ಲ ಸರ್,
ಆ ವಿಷಯ ಬಗ್ಗೆನೇ ನೋ ಕಮೆಂಟ್ಸ್. ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ಸರ್, 15 ಕಮಿಷನ್ನಿಂದ ನಮ್ಮ ಸ್ಟೇಟಕ್ಕೆ ಅನುದಾನ ಬರಬೇಕು ಸರ್.
ಅಲ್ಲ ವಿಚಾರ ಅದು ಅಲ್ಲ ಸರ್. ಈಗ ಸುದೀಪ್ ಅವ್ರು ನಿಮ್ಗೆ ಆತ್ಮೀಯರು, ಪೈರಸಿ ಬಗ್ಗೆ ಅವರು ಬಹಳ ಇದು ಮಾಡ್ತಾ ಇದ್ದಾರೆ.
ಅವ್ರು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ.
ಪೈರಸಿ ಬಗ್ಗೆ ಕಾನೂನು ಈಗಾಗಲೇ ಆ್ಯಂಟಿ ಪೈರಸಿ ಕಾನೂನಿದೆ, ಅದು ಸರ್ಕಾರ ಕ್ರಮ ತಗೋಬೇಕಾಗುತ್ತೆ. ಪೈರಸಿ ಯಾವಾಗಲೂ ಕೂಡ ಯಾವುದೇ ರೀತಿಯ ಪೈರಸಿ ಇರ್ಬೋದು, ಬರೀ ಸಿನಿಮಾಕ್ಕೆ ಅಷ್ಟೇ ಅಲ್ಲ, ಎಲ್ಲ ರಂಗದಲ್ಲೂ ಪೈರಸಿ ಇದೆ, ಡೂಪ್ಲಿಕೇಟ್ ಇದೆ. ಅಮೃತಾಂಜನದಿಂದ ಹಿಡಿದು ವಿಕ್ಸ್ನಿಂದ ಹಿಡಿದು ಎಲ್ಲ ಡೂಪ್ಲಿಕೇಟ್ ಹಾಕವು. ಹಾಗೆ ಇದು ಅದೇ ರೀತಿ ಇದು ಸರ್ಕಾರ ಕ್ರಮ ತಗೋಬೇಕು ಇದಕ್ಕೆ.
15th finance ಕಮಿಷನ್ ಸರ್, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಅನುದಾನ ಬರ್ಬೇಕಿತ್ತು, ಬರ್ತಾ ಇಲ್ಲ ಸರ್.
ವಿಷಯದಲ್ಲಿ ನಿಮ್ಮ ಅಲ್ಲಲ್ಲ, ಇದೇ ತಕ್ಷಣ ವಿಷಯದಲ್ಲಿ ನಿಮ್ಮ ಪಕ್ಷದ ಮಾಜಿ ಸಚಿವರೇ ಮಾತಾಡಿದ್ದಾರೆ ಈ
ಹಾಂ,
15ನೇ ಹಣಕಾಸು ಆಯೋಗದಿಂದ ರಾಜ್ಯ ಸರ್ಕಾರಕ್ಕೆ ಅನುದಾನ ಬರ್ತಾ ಇಲ್ಲ
ವಿಷಯವಾಗಿ.
ಈಗ ಯಾವುದೇ 15, ವಿಶೇಷವಾಗಿ 15 ಹಣಕಾಸು ಆಟೋಮೆಟಿಕ್ಲಿ ಬರ್ತದೆ.
ಸರ್. ಇಲ್ಲಿ ಉತ್ತರ ಪ್ರದೇಶಕ್ಕೆ ಬೇರೆ ಬೇರೆ ಸ್ಟೇಟಿಗೆಲ್ಲ ಬಿಡುಗಡೆ ಮಾಡಿ.
ಒಂದು ನಿಮಿಷಕ್ಕೆ ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ಕೇಳಿರಿ. ನೀವು ಪೂರ್ಣ ಅಧಿಕೃತವಾದ ನಾಲೆಜ್ ತೊಗೊಂಡು ಹೇಳಿದರೆ ನಾನು ಹೇಳ್ಬೋದು.
Correct sir.
ಈಗ ಒಂದು ನಿಮಿಷ, ಏನಿದೆ, ಯಾವ್ಯಾವ ಕೆಲಸ ಮೊದಲನೇ ಕಂತು ಬಿಡುಗಡೆ ಆಗಿರ್ತದೆ, ಅದ್ರದ್ದು ಯುಟಿಲೈಸೇಷನ್ ಸರ್ಟಿಫಿಕೇಟು ಸಂಪೂರ್ಣವಾಗಿ ಎಲ್ಲ ಕೊಟ್ಟರೆ ಸೆಕೆಂಡ್ ಆಗುತ್ತೆ. ಆಮೇಲೆ ನಿಮ್ಮದು ಮ್ಯಾಚಿಂಗ್ ಫಂಡ್ ಇದೆ, ಮ್ಯಾಚಿಂಗ್ ಫಂಡನ್ನು ನೀವು ಬಿಡುಗಡೆ ಮಾಡಿದಾಗ ಆಗುತ್ತೆ. ಹಲವಾರು ರೀತಿಯ ಕಂಡೀಷನ್ ಕರಾರುಗಳಿರ್ತವೆ. ಆ ಕರಾರ ಪ್ರಕಾರ ನೀವೆಲ್ಲವನ್ನು ಮಾಡಿದ್ರೆ ಖಂಡಿತವಾಗಿ ಆಗ್ತದೆ. ಯಾವುದೇ ಏನು ಅಧಿಕೃತವಾಗಿ ಬಜೆಟೆಡ್ ಆಗಿ ಮತ್ತು ಹಣಕಾಸಿನ ಆಯೋಗದಲ್ಲಿ ಏನು ದುಡ್ಡಿದೆ, ಒಂದು ನಯಾ ಪೈಸಾನು ಕೂಡ ಕಡಿಮೆ ಸಿಗೋದಿಲ್ಲ. ಎಲ್ಲ ಸಿಕ್ಕೇ ಕೊಟ್ಟೇ ಕೊಡ್ತಾರೆ. ಯಾವುದೇ ಏನು ಗೊಂದಲ ಏನಿಲ್ಲ, ಅದರಲ್ಲಿ ಏನು ಗೊಂದಲ ಇಲ್ಲ.
ಗೊಂದಲದಲ್ಲೇ ಇದಿಲ್ಲ ನೀವು ಅಂತ.
ನಮ್ಮಲ್ಲಿ ಯಾವುದೂ ಈಗ ಚರ್ಚೆ ಇಲ್ಲ. ನಾವು ಈಗ ಸಂಪೂರ್ಣವಾಗಿ ನಮ್ಮ ಲಕ್ಷ್ಯ ಈ ಸರ್ಕಾರದ ವಿರುದ್ಧ ಜನಸ್ತಮವನ್ನು ಎಚ್ಚರಿಸಿ ಜನ ಆಂದೋಲನ ಮಾಡೋ ಸಲುವಾಗಿದ್ದೇವೆ. ಈಗಾಗಲೇ ಇವತ್ತು ನಾಳೆ ನಮ್ಮೆಲ್ಲ ಘಟಕಗಳು ಕೂಡ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಮಾಡ್ತಾ ಇದ್ದಾರೆ.
ಅಲ್ಲ, ಭಿನ್ನರು ನಿಮ್ ಕಡೆ ಇನ್ನೂ ಬರ್ಲೇ ಇಲ್ಲ.
ನಮ್ಮಲ್ಲಿ ಯಾವುದೇ ರೀತಿಯ ಗೊಂದಲ ಇಲ್ಲ. ಈಗಾಗಲೇ ನಮ್ಮದು ಹಳೆ ಬೇರು ಹೊಸ ಚಿಗುರು ಎರಡೂ ಇದೆ ಈ ಪಕ್ಷದಲ್ಲಿ. ಆ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಅಲ್ಲ, ಭಿನ್ನರ ಬಣ ಸರ್, ಭಿನ್ನರ ಬಣ ಇನ್ನಾದ್ರೂ ನಿಮ್ ಜೊತೆ ಸೇರಿಲ್ಲ ಅಂತ. ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ, ಭಿನ್ನರ
ವಿಜೇಂದ್ರ.
ಅವರು
ಬಣ ಅಂತ ಏನಿದೆಯಾ, ಆ ಬಣ ಇನ್ನೂವರೆಗೂ ಕೂಡ ಬಿಜೆಪಿ ಜೊತೆ ಕ್ಲಬ್ ಆಗಿಲ್ಲ.
ಬೆನ್ನರ ಬಣ ಅವರು ರಾಜ್ಯದ BJPಯಲ್ಲಿ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಸದುದ್ದೇಶದಿಂದ ಮಾಡಿದ ಹೊರತಾಗಿ ಯಾರ್ದಾರ ವಿರುದ್ಧ ಅವರೇನು ಇವತ್ತು ಪ್ರಯತ್ನಗಳನ್ನು ಮಾಡಿಲ್ಲ.
ಇದೆ, ವಿಜಯೇಂದ್ರ ಅಗೇನೆಸ್ಟೇ ಇದೆ ಅವ್ರದ್ದು.
ಅವ್ರ ಹೇಳಿಕೆಗಳೆಲ್ಲಾದರೂ ನೋಡಿದ್ದೀರಾ ನೀವು?
ಅಲ್ಲ, ವಿಜಯೇಂದ್ರ ಅಗೇನೆಸ್ಟೇ ಇದೆ ಅವ್ರದ್ದು.
ಅಷ್ಟು ಪ್ರಜಾಪ್ರಭುತ್ವದಲ್ಲಿ ಅಷ್ಟಿದ್ದೇ ಇರ್ತದೆ, ಇದ್ದೇ ಇರ್ತದೆ ಅದೆಲ್ಲ.
ಅದೇ ಸರ್,
ಅಲ್ಲ, ಅದೇ ನಿಮ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇಲ್ವಾ ಅಂತ.
ನಮ್ಮ ಪಕ್ಷದ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ತೊಂದರೆಗಳು ಬಂದಿಲ್ಲ, ಬರೋದಿಲ್ಲ.
ಅದೇ ಕಾಂಗ್ರೆಸ್.